ನಮಸ್ಕಾರ. ಹತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಹೊಸ ಪಠ್ಯ ಪುಸ್ತಕ ಆಧಾರಿತ ಅಭ್ಯಾಸದ ಪ್ರಶ್ನೋತ್ತರಗಳ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಈ ದಿನದ ವಿಡಿಯೋದಲ್ಲಿ ಪದ್ಯ ಹದಿನಾರು ಕೆಮ್ಮನೆ ಮಿಸಿವತ್ತನೆ ಈ ಒಂದು ಪದ್ಯದ ರಚನಾಕಾರರಾಗಿರುವಂಥದ್ದು ಪಂಪ. ಈ ಪಂಪ ಅವರ ರಚನೆಯಾಗಿರುವಂತಹ ಈ ಪದ್ಯದ ಅಭ್ಯಾಸದಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಯಾವುವು, ಇವುಗಳನ್ನು ಹೇಗೆ ಅಭ್ಯಾಸ ಮಾಡಿಕೊಳ್ಳುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋವನ್ನು ವೀಕ್ಷಿಸಿ ಹಾಗೂ ಹಿಂದಿನ ವಿಡಿಯೋಗಳು ವೀಕ್ಷಿಸದೇ ಇದ್ದಲ್ಲಿ ಇತರ ಎಲ್ಲ ಗದ್ಯ ಪದ್ಯ ಪೂರಕ ಅಧ್ಯಾಯಗಳ ವಿಡಿಯೋಗಳು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಇರುತ್ತೆ ಮತ್ತು ಈ ವಿಡಿಯೋದ ಕೊನೆಯಲ್ಲೂ ಸಹ ಲಿಂಕ್ ಇರುತ್ತೆ, ಅವುಗಳನ್ನು ವೀಕ್ಷಿಸಿಕೊಂಡು ಬರಬಹುದು. ಕೆಮ್ಮನೆ ಮಿಸಿವತ್ತನೆ ಈ ಒಂದು ಪದ್ಯದ ರಚನಾಕಾರರಾಗಿರುವಂಥದ್ದು ಪಂಪ. ಕೃತಿಕಾರರ ಪರಿಚಯವನ್ನು ನೋಡಿದಾಗ ಪಂಪ ಮಹಾಕವಿಯ ಕಾಲ ಸುಮಾರು ಕ್ರಿಸ್ತಶಕ ಒಂಬೈನೂರ ಎರಡು. ಇವರು ವೆಂಗಿ ಮಂಡಲದ ವೆಂಗಿಪಳು ಎಂಬ ಅಗ್ರಹಾರದವರು. ಚಾಲುಕ್ಯ ಅರಿಸೆಕೆರೆಯ ಆಸ್ಥಾನ ಕವಿಯಾಗಿದ್ದ ಪಂಪ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಎಂಬ ಮಹಾಕಾವ್ಯಗಳ ಕರ್ತೃ. ರತ್ನತ್ರಯರಲ್ಲಿ ಒಬ್ಬರಾದ ಪಂಪನು ಸರಸ್ವತಿ ಮಣಿಹಾರ, ಸಂಸಾರ ಸಾರೋದಯ, ಕವಿತಾ ಗುಣಾರ್ಣವ ಬಿರುದುಗಳನ್ನು ಪಡೆದಿದ್ದರು. ಪ್ರಸ್ತುತ ಕೆಮ್ಮನೆ ಮಿಸಿವತ್ತನೆ ಪದ್ಯವನ್ನು ಪಂಪ ಮಹಾಕವಿ ವಿರಚಿತ ವಿಕ್ರಮಾರ್ಜುನ ವಿಜಯಂದ ದ್ವಿತೀಯಾಶ್ವಾಸದಿಂದ ಆರಿಸಲಾಗಿದೆ. ಸಂಪಾದಕರು ಡಿ ಎಲ್ ನರಸಿಂಹಾಚಾರ್ಯ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತಹ ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ, ದ್ರೋಣರು ಪರಶುರಾಮನಲ್ಲಿಗೆ ಏಕೆ ಬಂದರು? ದ್ರೋಣನು ತನಗೆ ಬಡತನ ಉಂಟಾಗಲು ದ್ರವ್ಯವನ್ನು ಬೇಡುವುದಕ್ಕಾಗಿ ಪರಶುರಾಮನ ಬಳಿಗೆ ಬಂದನು. ಪರಶುರಾಮನು ದ್ರೋಣನಿಗೆ ಕೊಟ್ಟ ಪ್ರಧಾನ ಅಸ್ತ್ರಗಳು ಯಾವುವು? ಪರಶುರಾಮನು ವಾರುಣ, ವಾಯುವ್ಯ, ಆಗ್ನೇಯ, ಐಂದ್ರಾದಿ ಅಸ್ತ್ರಗಳನ್ನು ದ್ರೋಣನಿಗೆ ಕೊಟ್ಟನು. ದ್ರೋಣನು ಯಾರೊಡನೆ ಪರಶುರಾಮನ ಬಳಿಗೆ ಬಂದನು? ದ್ರೋಣನು ಅಶ್ವತ್ಥಾಮನೊಡನೆ ಪರಶುರಾಮನ ಬಳಿಗೆ ಬಂದನು. ಇನ್ನು ನಾಲ್ಕನೇ ಪ್ರಶ್ನೆ, ದ್ರುಪದನು ಪಡಿಯರನಿಗೆ ಏನೆಂದು ಹೇಳಿ ಕಳುಹಿಸಿದನು? ಹಾಗೆನ್ನುವವನು ಯಾರ ಸಂಬಂಧಿ? ಇದು ವಿಶೇಷ ಭ್ರಮೆಯಲ್ಲವೇ? ದ್ರೋಣನೆಂಬುವನು ಬ್ರಾಹ್ಮಣನೇ ಹೇಗೆ? ನನಗೆ ಸ್ನೇಹಿತನೇ ಹೇಳು, ಅಂಥವನನ್ನು ನಾನು ತಿಳಿದಿಲ್ಲ, ಅವನನ್ನು ಹೊರಕ್ಕೆ ತಳ್ಳು ಎಂದು ದ್ರುಪದನು ಪಡಿಯರನಿಗೆ ಹೇಳಿದನು. ಇನ್ನು ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರ್ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತಹ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಪರಶುರಾಮನು ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಡಲು ಕಾರಣವೇನು? ದ್ರೋಣನು ತನಗೆ ಬಡತನ ಉಂಟಾಗಲು ಅಶ್ವತ್ಥಾಮನನ್ನು ಕರೆದುಕೊಂಡು ದೇಶ ದೇಶಗಳನ್ನೆಲ್ಲ ಸುತ್ತಿ ಪರಶುರಾಮನ ಬಳಿಗೆ ಬಂದನು. ಈಗ ನಾರು ಮಡಿಯಿಂದ ಕೂಡಿದ ನಡುವನ್ನುಳ್ಳವನು ಜಟಾಸಮೂಹದಿಂದ ಕೂಡಿದವನು ಆದ ಆ ಪರಶುರಾಮನು ದ್ರವ್ಯವನ್ನು ಬೇಡುವುದಕ್ಕಾಗಿ ಬಂದ ದ್ರೋಣನನ್ನು ಚಿನ್ನದ ಪಾತ್ರೆಗಳಿಲ್ಲದುದರಿಂದ ಮಣ್ಣಿನ ಪಾತ್ರೆಯಲ್ಲಿಯೇ ಅರ್ಘ್ಯವನ್ನು ಕೊಟ್ಟು ಪೂಜಿಸಿದನು.
ಇನ್ನು ಎರಡನೇ ಪ್ರಶ್ನೆ, ದ್ರುಪದನು ದ್ರೋಣರಿಗೆ ಗರ್ವದಿಂದ ಹೇಳಿದ ಮಾತುಗಳು ಯಾವುವು? ದ್ರೋಣನು, ಅಣ್ಣ, ನೀನು ನಾನು ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದನ್ನು ತಿಳಿದಿಲ್ಲವೇ ಎನ್ನಲು ದ್ರುಪದನು, ನಿನ್ನನ್ನು ನಾನು ತಿಳಿದಿಲ್ಲ, ನೀನು ನನಗೆ ಅಪರಿಚಿತನು, ನೀನು ನನ್ನನ್ನು ಅದೆಲ್ಲಿ ಕಂಡಿದೆಯೋ? ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಸ್ನೇಹ? ಮನುಷ್ಯರಾದವರು ಇಷ್ಟು ನಾಚಿಕೆಗೆಟ್ಟವರು ಆಗುತ್ತಾರೆಯೇ ಎಂಬ ಮಾತುಗಳಿಂದ ದ್ರೋಣನಿಗೆ ತೀವ್ರ ನಾಚಿಕೆಯಾಗುವಂತೆ ಹೀಯಾಳಿಸಿದನು. ಇನ್ನು ಮೂರನೇ ಪ್ರಶ್ನೆ, ದ್ರೋಣನು ಶಪಥ ಮಾಡುವಾಗ ಹೇಳಿದ ಮಾತುಗಳು ಯಾವುವು? ಐಶ್ವರ್ಯ ಬರಲು ಮದ್ಯಪಾನ ಮಾಡಿದವರಂತೆ ಮಾತು ತೊದಲುವುದು, ಮಾತುಗಳು ನಾಚಿಕೆ ಇಲ್ಲದಾಗುವುದು, ಮರೆಯುವಂತೆ ಮಾಡುವುದು, ಆದುದರಿಂದ ಐಶ್ವರ್ಯವು ಕಳ್ಳಿನೊಡನೆ ಹುಟ್ಟಿತು ಎಂಬುದನ್ನು ನಿಸ್ಸಂಶಯವಾಗಿ ಈಗ ವಿಶದವಾಗಿ ತಿಳಿದೆನು. ಎಲ್ಲೋ ಕಳನೆ, ನೊಣಕ್ಕೆ ಕಸವೇ ಶ್ರೇಷ್ಠವಾದುದು ಎನ್ನುವ ಗಾದೆಯ ಹಾಗೆ ನಿನ್ನ ಯೋಗ್ಯತೆ ನನ್ನವರಿಗೂ ಉಂಟೆ. ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದೇವೆಂಬ ಒಂದು ಕಾರಣದಿಂದ ನಿನ್ನನ್ನು ಕೊಲ್ಲಲಾರೆ. ಈ ಸಭಾಮಂಡಲದಲ್ಲಿ ನನ್ನನ್ನು ಹೀಯಾಳಿಸಿದ ನಿನ್ನನ್ನು ನಿರಾಯಾಸವಾಗಿ ನನ್ನ ಶಿಷ್ಯರಿಂದ ನೀನು ಗಾಬರಿ ಮಾಡುವಂತೆ ಕಟ್ಟಿಸದೇ ಬಿಟ್ಟರೆ ನಾನು ಮೀಸೆಯನ್ನು ಹೊತ್ತಿರುವುದು ವ್ಯರ್ಥವಲ್ಲವೇ ಎಂದು ದ್ರೋಣನು ದ್ರುಪದನಿಗೆ ಹೇಳಿದನು. ಇನ್ನು ಈ ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತಹ ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ, ದ್ರುಪದನಿಗೂ ದ್ರೋಣನಿಗೂ ನಡೆದ ಸಂಭಾಷಣೆಯನ್ನು ಸಂಕ್ಷಿಪ್ತವಾಗಿ ಬರೆಯಿರಿ ಅಂತ ಹೇಳಿ ಕೇಳಿದರೆ, ದ್ರೋಣನು ತನಗೆ ಬಡತನ ಉಂಟಾದಾಗ ಸಹಾಯಕ್ಕಾಗಿ ಬಾಲ್ಯದ ಗೆಳೆಯ ದ್ರುಪದ ರಾಜನ ಬಳಿ ಬಂದನು. ದ್ರೋಣನು ಪಡಿಯರನ ಬಳಿ ಹೇಳಿ ಕಳಿಸಿದಾಗ, ಅಂಥವನನ್ನು ನಾನು ತಿಳಿದಿಲ್ಲ, ಅವನನ್ನು ಹೊರಕ್ಕೆ ತಳ್ಳು ಎಂದು ಸಭಾ ಮಧ್ಯದಲ್ಲಿ ಕೆಟ್ಟ ಮಾತನಾಡಿದನು. ಹೀಗೆ ಹೇಳಿದ್ದನ್ನು ದ್ವಾರಫಲಕನು ಬಂದು ಆ ರೀತಿಯಲ್ಲಿ ತಿಳಿಸಲಾಗಿ ದ್ರೋಣನು ಒತ್ತಾಯದಿಂದ ಒಳಕ್ಕೆ ಪ್ರವೇಶಿಸಿ ದ್ರುಪದನನ್ನು ನೋಡಿ, ಅಣ್ಣ, ನೀನು ನಾನು ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದುದನ್ನು ತಿಳಿದಿಲ್ಲವೇ ಎನ್ನಲು ದ್ರುಪದನು, ನಿನ್ನನ್ನು ನಾನು ತಿಳಿದಿಲ್ಲ, ಅಂದ್ರೆ ನೀನು ನನಗೆ ಅಪರಿಚಿತನು, ನೀನು ನನ್ನನ್ನು ಅದೆಲ್ಲಿ ಕಂಡಿದೆಯೋ? ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಸ್ನೇಹ? ಮನುಷ್ಯರಾದವರು ಇಷ್ಟು ನಾಚಿಕೆಗೆಟ್ಟವರು ಆಗುತ್ತಾರೆ ಎಂಬ ಮಾತುಗಳಿಂದ ದ್ರೋಣನಿಗೆ ತೀವ್ರ ನಾಚಿಕೆಯಾಗುವಂತೆ ಹೀಯಾಳಿಸಿದನು. ಐಶ್ವರ್ಯ ಬರಲು ಮದ್ಯಪಾನ ಮಾಡಿದವರಂತೆ ಮಾತು ತೊದಲುವುದು, ಮುಖದಲ್ಲಿ ವಕ್ರಚೇಷ್ಟೆ ಉಂಟಾಗುವುದು, ಮಾತುಗಳು ನಾಚಿಕೆ ಇಲ್ಲದಾಗುವುದು, ಸಂಬಂಧವನ್ನು ಮರೆಯುವಂತೆ ಮಾಡುವುದು, ಆದುದರಿಂದ ಐಶ್ವರ್ಯವು ಕಳ್ಳಿನೊಡನೆ ಹುಟ್ಟಿತು ಎಂಬುದನ್ನು ನಿಸ್ಸಂಶಯವಾಗಿ ಈಗ ವಿಶದವಾಗಿ ತಿಳಿದೆನು. ಎಲ್ಲೋ ಕಳನೆ, ನೊಣಕ್ಕೆ ಕಸವೇ ಶ್ರೇಷ್ಠವಾದುದು ಎನ್ನುವ ಗಾದೆಯ ಹಾಗೆ ನಿನ್ನ ಯೋಗ್ಯತೆ ನನ್ನವರಿಗೂ ಉಂಟೇ. ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದೆವೆಂಬ ಒಂದು ಕಾರಣದಿಂದ ನಿನ್ನನ್ನು ಕೊಲ್ಲಲಾರೆ. ಈ ಸಭಾಮಂಡಲದಲ್ಲಿ ನನ್ನನ್ನು ಹೀಯಾಳಿಸಿದ ನಿನ್ನನ್ನು ನಿರಾಯಾಸವಾಗಿ ನನ್ನ ಶಿಷ್ಯರಿಂದ ನೀನು ಗಾಬರಿ ಮಾಡುವಂತೆ ಕಟ್ಟಿಸದೇ ಬಿಟ್ಟರೆ ನಾನು ಮೀಸೆಯನ್ನು ಹೊತ್ತಿರುವುದು ವ್ಯರ್ಥವಲ್ಲವೇ ಎಂದು ದ್ರೋಣನು ದ್ರುಪದನಿಗೆ ಹೇಳಿದನು.
ಇನ್ನು ಎರಡನೇ ಪ್ರಶ್ನೆ, ದ್ರೋಣನು ದ್ರುಪದನ ವಿರುದ್ಧ ಶಪಥ ಮಾಡಲು ಕಾರಣವಾದ ಅಂಶಗಳನ್ನು ವಿವರಿಸಿ. ದ್ರೋಣ ಮತ್ತು ದ್ರುಪದರಿಬ್ಬರು ಸಹಪಾಠಿಗಳು. ಯಜ್ಞಸೇನನೆಂಬ ಗುರುವಿನಲ್ಲಿ ವಿದ್ಯಾಭ್ಯಾಸ ಮಾಡಿದರು. ದ್ರುಪದನು ತಾನು ದೊರೆಯಾದಾಗ ತನ್ನ ಬಳಿಗೆ ಬಂದರೆ ಸಹಾಯ ಮಾಡುವುದಾಗಿ ದ್ರೋಣನಿಗೆ ಹೇಳಿದನು. ದ್ರೋಣನಿಗೆ ಬಡತನ ದೊರೆಕೊಂಡಿತು. ಈ ವೇಳೆಗೆ ದ್ರುಪದನು ರಾಜನಾಗಿದ್ದನು. ದ್ರುಪದನು ವಿದ್ಯಾಭ್ಯಾಸ ಮಾಡುವ ಸಮಯದಲ್ಲಿ ಆಡಿದ್ದ ಮಾತುಗಳನ್ನು ಜ್ಞಾಪಿಸಿಕೊಂಡು ಸಹಾಯವನ್ನು ನಿರೀಕ್ಷಿಸಿ ದ್ರುಪದನಲ್ಲಿಗೆ ಬಂದನು. ಆದರೆ ದ್ರುಪದನಿಗೆ ಅಧಿಕಾರ ಮದ ಆವರಿಸಿತು. ದ್ರೋಣ ತನ್ನ ಸಹಪಾಠಿ ಎಂದು ಗುರುತಿಸದಾದನು. ದ್ರೋಣನು ಬಾಲ್ಯದ ದಿನಗಳನ್ನು ನೆನಪಿಸಲು ಪ್ರಯತ್ನಿಸಿದಾಗ ದ್ರುಪದ ರಾಜನು ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಸ್ನೇಹ, ಮನುಷ್ಯರಾದವರು ಇಷ್ಟು ನಾಚಿಕೆಗೆಟ್ಟವರು ಆಗುತ್ತಾರೆಯೇ ಎಂದು ತಿರಸ್ಕಾರದ ಮಾತುಗಳನ್ನಾಡಿದನು. ಇದರಿಂದ ಕೋಪಗೊಂಡ ದ್ರೋಣನು ಐಶ್ವರ್ಯದಿಂದ ಮದೋನ್ಮತ್ತನಾಗಿ ಸಂಬಂಧವನ್ನು ಮರೆತ ನಿನ್ನನ್ನು ನೋಡಿದರೆ ಐಶ್ವರ್ಯವು ಕಳ್ಳಿನೊಡನೆ ಹುಟ್ಟಿತು ಎಂಬ ಮಾತು ಇಂದಿಗೆ ನನಗೆ ಸ್ಪಷ್ಟವಾಯಿತು. ಆದರೆ ನಿನ್ನ ಯೋಗ್ಯತೆ ನನ್ನವರಿಗೂ ಉಂಟೆ? ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದೆವೆಂಬ ಒಂದು ಕಾರಣದಿಂದ ನಿನ್ನನ್ನು ಕೊಲ್ಲಲಾರೆ. ಈ ಸಭಾಮಂಡಲದಲ್ಲಿ ನನ್ನನ್ನು ಹೀಯಾಳಿಸಿದ ನಿನ್ನನ್ನು ನಿರಾಯಾಸವಾಗಿ ನನ್ನ ಶಿಷ್ಯರಿಂದ ನೀನು ಗಾಬರಿ ಮಾಡುವಂತೆ ಕಟ್ಟಿಸದೇ ಬಿಟ್ಟರೆ ನಾನು ಮೀಸೆಯನ್ನು ಹೊತ್ತಿರುವುದು ವ್ಯರ್ಥವಲ್ಲವೇ ಎಂದು ದ್ರೋಣನು ತುಂಬಿದ ಸಭೆಯಲ್ಲಿ ದ್ರುಪದನ ವಿರುದ್ಧ ಶಪಥ ಮಾಡಿದನು. ಈ ಕೊಟ್ಟಿರುವ ಹೇಳಿಕೆಗಳಿಗೆ ಸಂದರ್ಭದೊಡನೆ ಸ್ವಾರಸ್ಯವನ್ನು ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇದರಲ್ಲಿ ಮೊದಲನೇ ಸಂದರ್ಭ, ಈಗಳೊಂದಡಕೆಯ ಮಿಲ್ಲ ಕೈಯೋಳ್. ಈ ಮೇಲಿನ ವಾಕ್ಯವನ್ನು ಪಂಪನು ಬರೆದ ಪಂಪ ಭಾರತ ಅಂದರೆ ವಿಕ್ರಮಾರ್ಜುನ ವಿಜಯ ಎಂಬ ಮಹಾಕಾವ್ಯದಿಂದ ಆರಿಸಲಾದ ಕೆಮ್ಮನೆ ಮಿಸೆವತ್ತನೆ ಎಂಬ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ದ್ರೋಣನು ತನಗೆ ಬಡತನ ಬಂದಾಗ ಸಹಾಯ ಕೇಳಲು ಪರಶುರಾಮನ ಬಳಿ ಬಂದಾಗ ನನ್ನ ಪದಾರ್ಥಗಳನ್ನೆಲ್ಲ ಬೇಡಿದವರಿಗೆ ಕೊಟ್ಟೆನು, ಭೂಮಂಡಲವನ್ನು ಗುರುಗಳಿಗೆ ಕೊಟ್ಟೆನು, ಈಗ ನನ್ನಲ್ಲಿ ಒಂದಡಕೆಯೂ ಇಲ್ಲ. ಬೇಡುವವನಾದರೋ ವೇದ ಪಾರಂಗತ, ಹೇಗೆ ಅವನನ್ನು ಸಂತೋಷಪಡಿಸಲಿ ಎಂದು ಪರಶುರಾಮನು ಮರುಗಿರುವಾಗ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ, ಎಲ್ಲವನ್ನೂ ತೊರೆದು ಹೊರಟಿರುವ ಪರಶುರಾಮನ ಬಳಿ ದ್ರೋಣನು ಸಹಾಯ ಅರಸಿ ಬಂದಾಗ ಕೊಡಲು ಏನೂ ಇರಲಿಲ್ಲ. ದ್ರೋಣನಿಗೆ ಏನೂ ಕೊಡದೆ ಹಾಗೆ ಕಳಿಸಲು ಮನಸ್ಸಿಲ್ಲದ ಪರಶುರಾಮನ ಅಸಹಾಯಕತೆ ವ್ಯಕ್ತವಾಗಿದೆ. ಇನ್ನು ಎರಡನೇ ಸಂದರ್ಭ, ವಿದ್ಯಾಧನಮೇ ಧನಮಪ್ಪುದು. ಈ ಮೇಲಿನ ವಾಕ್ಯವನ್ನು ಪಂಪನು ಬರೆದ ಪಂಪ ಭಾರತ ಎಂಬ ಮಹಾಕಾವ್ಯದಿಂದ ಆರಿಸಲಾದ ಕೆಮ್ಮನೆ ಮೀಸೆವತ್ತನೆ ಎಂಬ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ದ್ರೋಣನು ತನಗೆ ಬಡತನ ಉಂಟಾದಾಗ ಪರಶುರಾಮರ ಬಳಿ ಬಂದು ಸಹಾಯ ಕೇಳಿದನು. ಆಗ ಪರಶುರಾಮರು, ದ್ರೋಣನೇ, ಈಗ ಇದೊಂದು ಬಿಲ್ಲು, ಇದೊಂದು ದಿವ್ಯಾಸ್ತ್ರಗಳ ಸಮೂಹವೂ ಇದೆ, ಬೇರೆ ಆಸ್ತಿ ಇಲ್ಲ, ಇವುಗಳಲ್ಲಿ ನಿನಗೆ ಯಾವುದನ್ನು ಕೊಡಲಿ, ಚೆನ್ನಾಗಿ ಯೋಚಿಸಿ ಹೇಳು ಎಂದು ಹೇಳಿದರು. ಆಗ ದ್ರೋಣನು ಮೇಲಿನಂತೆ ಹೇಳುತ್ತಾ ನನಗೆ ದಿವ್ಯಾಸ್ತ್ರಗಳನ್ನು ದಯಪಾಲಿಸಿ ಎಂದು ಕೇಳಿಕೊಳ್ಳುವನು.
ಸ್ವಾರಸ್ಯ: ಎಲ್ಲ ಸಂಪತ್ತಿಗಳಿಗಿಂತ ವಿದ್ಯಾ ಸಂಪತ್ತೇ ಶ್ರೇಷ್ಠವಾದುದು, ವಿದ್ಯೆಗಿಂತ ಮಿಗಿಲಾದ ಸಂಪತ್ತಿಲ್ಲ ಎನ್ನುವುದು ಮೇಲಿನ ವಾಕ್ಯದ ಸ್ವಾರಸ್ಯವಾಗಿದೆ. ಇನ್ನು ಮೂರನೇ ಸಂದರ್ಭ, ಎಂತು ನಾಣಿಲಿಗರಪ್ಪರೆ ಮಾನಸರ್. ಈ ಮೇಲಿನ ವಾಕ್ಯವನ್ನು ಪಂಪನು ಬರೆದ ಪಂಪ ಭಾರತ ಎಂಬ ಮಹಾಕಾವ್ಯದಿಂದ ಆರಿಸಲಾದ ಕೆಮ್ಮನೆ ಮಿಸೆವೊತ್ತನೇ ಎಂಬ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ದ್ರುಪದನು ದ್ರೋಣನನ್ನು ಕುರಿತು ಈ ಮಾತು ಹೇಳಿದನು. ಸಂದರ್ಭ: ಬಾಲ್ಯದ ಸ್ನೇಹವನ್ನು ದ್ರುಪದನು ತನಗೆ ಕೊಟ್ಟ ಮಾತನ್ನು ನೆನೆದು ದ್ರೋಣನು ತನಗೆ ಬಡತನ ಉಂಟಾದಾಗ ದ್ರುಪದನ ಬಳಿ ಬಂದಾಗ ದ್ರೋಣನೆನ್ನುವವನು ಬ್ರಾಹ್ಮಣನೇ, ನನಗೆ ತಿಳಿಯದು ಎಂದು ದ್ರುಪದನು ಪಡಿಯರನ ಬಳಿ ಹೇಳಿ ಕಳಿಸಿದಾಗ ದ್ರೋಣನು, ಅಣ್ಣ, ನೀನೂ ನಾನು ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದನ್ನು ತಿಳಿದಿಲ್ಲವೇ ಎನ್ನಲು ದ್ರುಪದನು, ನಿನ್ನನ್ನು ನಾನು ತಿಳಿದಿಲ್ಲ, ಅಂದ್ರೆ ನೀನು ನನಗೆ ಅಪರಿಚಿತನು, ನೀನು ನನ್ನನ್ನು ಅದೆಲ್ಲಿ ಕಂಡಿದೆಯೋ, ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಸ್ನೇಹ, ಮನುಷ್ಯರಾದವರು ಇಷ್ಟು ನಾಚಿಕೆಗೆಟ್ಟವರು ಆಗುತ್ತಾರೆಯೇ ಎಂಬ ಮಾತುಗಳಿಂದ ದ್ರೋಣನಿಗೆ ತೀವ್ರ ನಾಚಿಕೆಯಾಗುವಂತೆ ಹೀಯಾಳಿಸಿದನು. ಸ್ವಾರಸ್ಯ: ಬಾಲ್ಯದ ದಿನಗಳಲ್ಲಿ ತನ್ನೊಡನಾಡಿದ ದ್ರೋಣನಿಗೆ ತಾನು ನೀಡಿದ ವಚನವನ್ನು ಮರೆತಂತೆ ಮಾತನಾಡುವ ದ್ರುಪದನ ಅಹಂಕಾರ, ರಾಜಪ್ರತಿಷ್ಠೆ, ಬಡ ಸ್ನೇಹಿತನ ಬಗೆಗಿನ ತಿರಸ್ಕಾರ ಇಲ್ಲಿ ವ್ಯಕ್ತವಾಗಿದೆ. ಇನ್ನು ನಾಲ್ಕನೇ ಸಂದರ್ಭ, ಜಲಕ ನಿಗಳರಿದೆಂ ಸಿರಿ ಕಳ್ಳೊಡ ಹುಟ್ಟಿತೆಂಬುದಂ. ಈ ಮೇಲಿನ ವಾಕ್ಯವನ್ನು ಪಂಪನು ಬರೆದ ಪಂಪ ಭಾರತ ಅಂದರೆ ವಿಕ್ರಮಾರ್ಜುನ ವಿಜಯ ಎಂಬ ಮಹಾಕಾವ್ಯದಿಂದ ಆರಿಸಲಾದ ಕೆಮ್ಮನೆ ಮಿಸೆವೊತ್ತನೇ ಎಂಬ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ದ್ರೋಣನಿಗೆ ಬಡತನ ಉಂಟಾದಾಗ ತನ್ನ ಗೆಳೆಯ ದ್ರುಪದನ ಬಳಿ ಸಹಾಯವನ್ನು ಯಾಚಿಸಿ ಬರಲು ದ್ರುಪದನು, ನಿನ್ನನ್ನು ನಾನು ತಿಳಿದಿಲ್ಲ, ನೀನು ನನ್ನನ್ನು ಅದೆಲ್ಲಿ ಕಂಡಿದೆಯೋ, ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಸ್ನೇಹ, ಮನುಷ್ಯರಾದವರು ಇಷ್ಟು ನಾಚಿಕೆಗೆಟ್ಟವರು ಆಗುತ್ತಾರೆ ಎಂಬ ಮಾತುಗಳಿಂದ ದ್ರೋಣನಿಗೆ ತೀವ್ರ ನಾಚಿಕೆಯಾಗುವಂತೆ ಹೀಯಾಳಿಸಿದನು. ಆಗ ದ್ರೋಣನು ಐಶ್ವರ್ಯ ಬರಲು ಮದ್ಯಪಾನ ಮಾಡಿದವರಂತೆ ಮಾತು ತೊದಲುವುದು, ಮುಖದಲ್ಲಿ ವಕ್ರಚೇಷ್ಟೆಯುಂಟಾಗುವುದು, ಮಾತುಗಳು ನಾಚಿಕೆ ಇಲ್ಲದಾಗುವು, ಸಂಬಂಧವನ್ನು ಮರೆಯುವಂತೆ ಮಾಡುವುದು. ಆದುದರಿಂದ ಐಶ್ವರ್ಯವು ಕಳ್ಳಿನೊಡನೆ ಹುಟ್ಟಿತು ಎಂಬುದನ್ನು ನಿಸ್ಸಂಶಯವಾಗಿ ಈಗ ವಿಶದವಾಗಿ ತಿಳಿದೆನು. ಸ್ವಾರಸ್ಯ: ಸಮುದ್ರ ಮಂಥನ ಕಾಲದಲ್ಲಿ ಐಶ್ವರ್ಯ ಮತ್ತು ಕಳ್ಳು ಎರಡೂ ಜೊತೆಯಾಗಿಯೇ ಹುಟ್ಟಿದವು ಎನ್ನುವುದಕ್ಕೆ ಸಾಕ್ಷಿಯಾಗಿ ದ್ರುಪದನಿಗೆ ಐಶ್ವರ್ಯದ ಜೊತೆ ಮದವೆಂಬ ಕಳ್ಳು ಸೇರಿದೆ ಎಂದು ದ್ರೋಣನು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಹೇಳಿದ್ದಾನೆ. ಇನ್ನು ಐದನೇ ಸಂದರ್ಭ, ನುಳವಿಂಗೆ ಕುಪ್ಪೇವರಂ. ಈ ಮೇಲಿನ ವಾಕ್ಯವನ್ನು ಪಂಪನು ಬರೆದ ಪಂಪ ಭಾರತ ಎಂಬ ಮಹಾಕಾವ್ಯದಿಂದ ಆರಿಸಲಾದ ಕೆಮ್ಮನೆ ಮಿಸೆವೊತ್ತನೇ ಎಂಬ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ದ್ರೋಣನು ಹೇಳಿದ್ದಾನೆ. ಸಂದರ್ಭ: ಸಹಾಯ ಯಾಚಿಸಿ ಬಂದ ದ್ರೋಣನು ಮನಬಂದಂತೆ ಹೀಯಾಳಿಸಿದಾಗ ಅವಮಾನ ಸಹಿಸದ ದ್ರೋಣನು ನೊಣಕ್ಕೆ ಕಸವೇ ಶ್ರೇಷ್ಠವಾದುದು ಎನ್ನುವ ಗಾದೆಯ ಹಾಗೆ ನಿನ್ನ ಯೋಗ್ಯತೆ ನನ್ನವರಿಗೂ ಉಂಟೆ, ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದೆವೆಂಬ ಒಂದು ಕಾರಣದಿಂದ ನಿನ್ನನ್ನು ಕೊಲ್ಲಲಾರೆ. ಈ ಸಭಾಮಂಡಲದಲ್ಲಿ ನನ್ನನ್ನು ಹೀಯಾಳಿಸಿದ ನಿನ್ನನ್ನು ನಿರಾಯಾಸವಾಗಿ ನನ್ನ ಶಿಷ್ಯರಿಂದ ನೀನು ಗಾಬರಿ ಮಾಡುವಂತೆ ಕಟ್ಟಿಸದೆ ಬಿಟ್ಟರೆ ನಾನು ಮೀಸೆಯನ್ನು ಹೊತ್ತಿರುವುದು ವ್ಯರ್ಥವಲ್ಲವೇ ಎಂದು ದ್ರುಪದನಿಗೆ ಹೇಳಿದನು. ಸ್ವಾರಸ್ಯ: ವ್ಯಕ್ತಿಯ ನಡೆ ನುಡಿಯ ಮೂಲಕವೇ ಯೋಗ್ಯತೆಯನ್ನು ಅಳೆಯಬಹುದು. ಅವರವರ ಯೋಗ್ಯತೆಯಂತೆ ಅವರ ಅಭಿರುಚಿ ಸ್ವಭಾವ ವ್ಯಕ್ತವಾಗುತ್ತದೆ ಎನ್ನುವುದು ಮೇಲಿನ ವಾಕ್ಯದಿಂದ ಅರ್ಥೈಸಬಹುದು.
ಇನ್ನು ಭಾಷಾ ಚಟುವಟಿಕೆಯಲ್ಲಿ ಕೊಟ್ಟಿರುವ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ವಲ್ಕಲಾವೃತ, ವಲ್ಕಲ ಪ್ಲಸ್ ಆವೃತ, ಇದು ಸವರ್ಣ ದೀರ್ಘ ಸಂಧಿಯಾಗಿರುವಂಥದ್ದು. ದ್ರವ್ಯಾರ್ಥಿ, ದ್ರವ್ಯ ಪ್ಲಸ್ ಅರ್ಥಿ, ದ್ರವ್ಯಾರ್ಥಿ, ಇದು ಸವರ್ಣ ದೀರ್ಘ ಸಂಧಿಯಾಗಿರುವಂಥದ್ದು. ಇನ್ನು ನಿಮ್ಮ ರಸ, ನಿಮ್ಮ ಪ್ಲಸ್ ಅರಸ, ನಿಮ್ಮ ರಸ, ಇದು ಲೋಪಸಂಧಿಯಾಗಿರುವಂಥದ್ದು. ಮದೋನ್ಮತ, ಮದ ಪ್ಲಸ್ ಉನ್ಮತ, ಮದೋನ್ಮತ, ಇದು ಗುಣಸಂಧಿಯಾಗಿರುವಂಥದ್ದು. ಕಳ್ಗುಡಿ, ಕಳ್ ಪ್ಲಸ್ ಕುಡಿ, ಕಳ್ಗುಡಿ ಆಗುವಂಥದ್ದು, ಇದು ಆದೇಶ ಸಂಧಿಯಾಗಿರುವಂಥದ್ದು. ಇನ್ನು ಕೊಟ್ಟಿರೋ ಪದಗಳನ್ನು ವಿಗ್ರಹ ವಾಕ್ಯ ಮಾಡಿ ಸಮಾಸ ಹೆಸರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ನಾಣಿಲಿ, ನಾಣ್ ಪ್ಲಸ್ ಇಲ್ಲದವನು ಯಾರೋ ಅವನು, ಯಾರೋ ನಾಚಿಕೆಗೇಡಿ, ಇದು ಬಹುರ್ವಿ ಸಮಾಸ. ದಿವ್ಯ ಶರಾಳಿ, ದಿವ್ಯವಾದ ಪ್ಲಸ್ ಶರಾಳಿ, ದಿವ್ಯ ಶರಾಳಿ ಕರ್ಮಧಾರೆಯ ಸಮಾಸ. ಮಹಿಪತಿ, ಮಹಿಗೆ ಪ್ಲಸ್ ಪತಿ, ಯಾರೋ ಮಹಿಪತಿ, ತತ್ಪುರುಷ ಸಮಾಸ. ಮಹಿಗೆ ಪ್ಲಸ್ ಪತಿ, ಇನ್ನೊಂದು ರೀತಿಯಲ್ಲಿ ಒಡೆಯ, ಯಾರೋ ಅವನು ಮಹಿಪತಿ ಅಂದ್ರೆ ರಾಜ, ಇದು ಬಹುರ್ವಿ ಸಮಾಸ ಆಗುವಂಥದ್ದು. ಇನ್ನು ಕಳ್ಗುಡಿದ, ಕಳ್ಳನ್ನು ಪ್ಲಸ್ ಕುಡಿದ, ಕಳ್ಗುಡಿದ ಕ್ರಿಯಾ ಸಮಾಸ. ಇನ್ನು ಮೂರನೇದು, ಕೊಟ್ಟಿರುವ ವಾಕ್ಯದಲ್ಲಿರುವ ಅಲಂಕಾರವನ್ನು ಗುರುತಿಸಿ ಲಕ್ಷಣದೊಂದಿಗೆ ಸಮನ್ವಯಗೊಳಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಕೊಟ್ಟಿರುವಂಥ ವಾಕ್ಯವನ್ನು ಗಮನಿಸಿ. ನೊಳುವಿಂಗೆ ಕುಪ್ಪೆ ವರವೆಂಬುಲಾಂಬರ ಮುಂಟೆ ನಿನ್ನದೊಂದೊಳವು. ಇಲ್ಲಿ ಉಪಮೇಯ ನಿನ್ನದೊಂದೊಳವು ದ್ರುಪದನ ಯೋಗ್ಯತೆ ಉಪಮೇಯ ಆಗಿರುವಂಥದ್ದು. ಉಪಮಾನ, ಕಸದ ತಿಪ್ಪೆಯನ್ನು ಶ್ರೇಷ್ಠವೆಂದು ಭಾವಿಸುವ ನೊಣದ ಯೋಗ್ಯತೆ, ನೊಳವಿಂಗೆ ಕುಪ್ಪೇವರಂ. ಉಪಮಾವಾಚಕ ಎಂಬವಲ್, ಎಂಬವಲ್ ಅನ್ನೋದು ಉಪಮಾವಾಚಕ ಆಗಿರುವಂಥದ್ದು. ಸಮಾನ ಧರ್ಮ ಲುಪ್ತವಾಗಿದೆ. ಅಲಂಕಾರ ಉಪಮಾಲಂಕಾರ. ಸಮನ್ವಯ ಉಪಮೇಯವಾದ ದ್ರುಪದನ ಯೋಗ್ಯತೆಯನ್ನು ಉಪಮಾನವಾದ ಕಸದ ತಿಪ್ಪೆಯನ್ನು ಶ್ರೇಷ್ಠವೆಂದು ಭಾವಿಸುವ ನೊಣದ ಯೋಗ್ಯತೆಗೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಲಕ್ಷಣ ಎರಡು ವಸ್ತುಗಳಲ್ಲಿರುವ ಪರಸ್ಪರ ಸಾದೃಶ್ಯ ಸಂಪತ್ತನ್ನು ವರ್ಣಿಸುವುದು ಉಪಮಾಲಂಕಾರವಾಗಿದೆ. ಇನ್ನು ಕೊಟ್ಟಿರುವ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಪದ್ಯ ಭಾಗ ನೋಡಿದಾಗ ಈ ರೀತಿಯಾಗಿ ಪದ್ಯ ಭಾಗವನ್ನು ಕೊಟ್ಟಿರುವಂಥದ್ದು. ಈ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿದಾಗ ಈ ರೀತಿಯಾಗಿ ಬರುವಂಥದ್ದು ಆಗಿದೆ. ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿದಾಗ ಹನ್ನೆರಡು ಇಪ್ಪತ್ತು ಬರುವಂಥದ್ದು. ಇದು ಛಂದಸ್ಸು ಯಾವುದಾಗಿರುವಂಥದ್ದಾಗ ಕಂದ ಪದ್ಯ ಆಗಿರುವಂಥದ್ದು ಆಗಿದೆ. ಇನ್ನು ಎರಡನೇದು ಈ ರೀತಿಯಾಗಿ ಕೊಟ್ಟಿರುವಂಥದ್ದು. ಇದಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಹೆಸರಿಸಿದಾಗ ಚಂಪಕಮಾಲಾವೃತ್ತವಾಗಿರುವಂಥದ್ದು ಆಗಿದೆ. ನಜ ಭಜ ಜಂಜರಂ ಬಗೆಗೊಳ್ಳುತ್ತಿರೆ ಚಂಪಕಮಾಲೆ ಎಂದಪ್ಪರ್ ಅಂತ ಹೇಳುವಂಥದ್ದು ಇದು ಚಂಪಕಮಾಲಾವೃತ್ತ ಆಗಿರುವಂಥದ್ದು ಆಗಿದೆ.
ಇವಿಷ್ಟು ಈ ಒಂದು ಕೆಮ್ಮನೆ ಮೀಸೆವೊತ್ತನೇ ಈ ಒಂದು ಪದ್ಯಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಮತ್ತು ಅವುಗಳ ಉತ್ತರಗಳಾಗಿರುವಂಥದ್ದು. ಇತರ ಗದ್ಯ ಪದ್ಯ ಮತ್ತು ಪೂರಕ ಅಧ್ಯಾಯಗಳ ವಿಡಿಯೋಗಳು ವೀಕ್ಷಿಸಿದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲೇಲಿಸ್ಟ್ ಇರುತ್ತೆ ಮತ್ತು ಈ ವಿಡಿಯೋದ ಕೊನೆಯಲ್ಲೂ ಸಹ ಪ್ಲೇಲಿಸ್ಟ್ ಇರುತ್ತೆ, ಅವುಗಳನ್ನು ವೀಕ್ಷಿಸಿಕೊಳ್ಬೋದು. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ಸಹ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಈ ವಿಡಿಯೋನ ಇತರರಿಗೂ ಸಹ ಶೇರ್ ಮಾಡಿ. ಧನ್ಯವಾದಗಳು.